ನೇರ ನುಡಿ ದಿವ್ಯ ಉತ್ತರ.
ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ.
ಸಂತ ಶಿಶುನಾಳ ಶರೀಫರು ಹಿಂದೂ ಧರ್ಮಕ್ಕೆ ಸೇರಿದ್ದರಾ?
ಸಂತ ಶಿಶುನಾಳ ಶರೀಫರು ಹಿಂದೂ ಧರ್ಮಕ್ಕೆ ಸೇರಿದ್ರಾ ಅನ್ನುವಂಥದ್ದು ಇವತ್ತಿಗೂ ಕೂಡ ಒಂದು ದೊಡ್ಡ ಪ್ರಶ್ನೆಯಾಗಿ ಸೇರಿಕೊಂಡಿದೆ. ಅವರು ಯಾವ ಜಾತಿ ಯಾವ ಪಂಥಕ್ಕೆ ಸೇರಿದವರು ಅನ್ನುವಂಥದ್ದನ್ನು ನಾವು ಮೇಲ್ನೋಟಕ್ಕೆ ನೋಡಿದಾಗ ನಿಖರವಾಗಿ ಹೇಳಲಿಕ್ಕೆ ಬರೋದೇ ಇಲ್ಲ. ಯಾವ ಪಂಥಕ್ಕೆ ಸೇರಿದರು, ಯಾವ ಧರ್ಮಕ್ಕೆ ಸೇರಿದರು ಅನ್ನುವಂಥದ್ದು. ಯಾಕೆ ಅಂತಂದರೆ ಅವರು ಹೇಳಿರ್ತಕ್ಕಂಥ ತತ್ವಜ್ಞಾನ ಎಲ್ಲವೂ ಕೂಡ ಯಾವತ್ತಾವತ್ತಿಗೂ ಕೂಡ ಅಜರಾಮರವಾಗಿ ಉಳಿಯುವಂತಹ ಅದು ಲೌಕಿಕ ಸತ್ಯಗಳು. ಆ ಲೌಕಿಕ ಸತ್ಯಗಳು ಈ ಕಡೆ ಹಿಂದೂಗಳಿಗೂ ಬೇಕು, ಈ ಕಡೆ ಕ್ರಿಶ್ಚಿಯನ್ರಿಗೂ ಬೇಕು, ಈ ಕಡೆ ಮುಸಲ್ಮಾನರಿಗೂ ಬೇಕು, ಎಲ್ಲರಿಗೂ ಬೇಕಾಗಿದೆ. ಎಲ್ಲರಿಗೂ ಬೇಕಾಗಿರ್ತಕ್ಕಂಥ ತತ್ವಜ್ಞಾನವನ್ನು ಹೇಳಿರ್ತಕ್ಕಂಥ ಶರೀಫಜ್ಜ ಯಾವ ಜಾತಿಗೆ ಸೇರಿದ್ದಾರೆ ಅಂತ ನಾವು ಹೆಂಗೆ ಹೇಳೋದು? ಈಗ ಯಾರಾದರೂ ಹುಟ್ಟಬೇಕಾದ್ರೆ, ನಾವಾಗಲಿ ನೀವಾಗಲಿ ಹುಟ್ಟಬೇಕಾದ್ರೆ ನಾವು ಅಪ್ಲಿಕೇಶನ್ ಹಾಕ್ಕೊಂಡು ಏನಾರು ಹುಟ್ತೀವ? ಅರ್ಜಿ ಹಾಕ್ಕೊಂಡು ಹುಟ್ತೀವ? ನಾನು ಇಂಥ ಜಾತಿನಲ್ಲಿ, ಇಂಥ ಧರ್ಮದಲ್ಲಿ, ಇಂಥ ಕುಟುಂಬದಲ್ಲಿ, ಇಂಥ ತಂದೆ ತಾಯಿಗಳ ಹೊಟ್ಟೆಯಲ್ಲೇ ಹುಟ್ಟಬೇಕು ಅಂತ ಹೇಳಿಬಿಟ್ಟು ಯಾರಾದ್ರೂ ಅರ್ಜಿ ಬರ್ಕೊಂಡು ಹುಟ್ಟಿದ್ದೀವ? ನಾವಂತೂ ಅರ್ಜಿ ಬರ್ಕೊಂಡು ಹುಟ್ಟಿಲ್ಲ. ಇನ್ನು ನಮ್ಮ BASAVA TV ನೋಡಿದ್ರೆ ಯಾರಾದ್ರೂ ಅರ್ಜಿ ಹಾಕ್ಕೊಂಡು ಹುಟ್ಟಿದವರೇನೋ ಗೊತ್ತಿಲ್ಲ. ನೋಡಿ, ನಮ್ಮ ಕೈನಲ್ಲಿ ಏನೂ ಇಲ್ಲ. ನಮ್ಮ ಕೈನಲ್ಲಿ ಈ ಜಗತ್ತಲ್ಲಿ ನಮ್ಮ ಆಯ್ಕೆ ಯಾವುದೂ ಇಲ್ಲ. ನಾವು ಈ ಭೂಮಿಗೆ ಬರೋದಕ್ಕೆ ಮುಂಚೆ ನಮಗೇನೂ ಗೊತ್ತಿರಲ್ಲ. ನಮ್ಮ ತಂದೆ ತಾಯಿ ಯಾರು, ನಮ್ಮ ಯಾವ ಕುಲ ಗೋತ್ರದಲ್ಲಿ ಹುಡ್ತೀವಿ, ಯಾವ ರಾಜ್ಯದಲ್ಲಿ ಹುಡ್ತೀವಿ, ನಮಗೇನು ಗೊತ್ತಿರೋದಿಲ್ಲ. ಎಲ್ಲ ಪರಮಾತ್ಮನ ಆಯ್ಕೆ. ನಮಗೆ ಮುಂದೆ ಯಾವ ತಂದೆ ತಾಯಿ ಆಗ್ತಾರೆ ನಮ್ಮ ಆಯ್ಕೆ ಅಲ್ಲ. ನಮಗೆ ಯಾರು ಅಕ್ಕ ಆಗಿ ಬರ್ತಾರೆ ನಮ್ಮ ಆಯ್ಕೆ ಅಲ್ಲ. ನಮ್ಮ ತಂಗಿ ಯಾರಾಗಿ ಬರ್ತಾರೆ ಗೊತ್ತಿಲ್ಲ. ನಮ್ಮ ಅಣ್ಣನಾಗಿ ಯಾರು ಬರ್ತಾರೆ ಗೊತ್ತಿಲ್ಲ. ನನ್ನ ತಮ್ಮನಾಗಿ ಯಾರು ಹುಟ್ಟುತ್ತಾರೆ ಗೊತ್ತಿಲ್ಲ, ಗೊತ್ತಿಲ್ಲ, ಗೊತ್ತಿಲ್ಲ. ನೋಡಿ, ಯಾವುದು ಗೊತ್ತಿಲ್ಲ ನಮಗೆ. ನಾವು ಯಾವಾಗ ಹುಟ್ಟಿದ್ವಿ ನಮಗೆ ಗೊತ್ತಿಲ್ಲ. ನಮ್ಮ ಅಪ್ಪ ಅಮ್ಮ ಡೇಟ್ ಆಫ್ ಬರ್ತ್ ಇಟ್ಟಿದ್ರು. ನೀವು ಯಾವಾಗ ಸಾಯ್ತೀರಿ ಗೊತ್ತಿಲ್ಲ. ಹುಟ್ಟಿದ್ದು ನಮಗೆ ಗೊತ್ತಿಲ್ಲ, ನಮ್ಮ ತಂದೆ ತಾಯಿ ಹೇಳ್ತಾರೆ. ಸಾಯೋದು ನಮಗೆ ಗೊತ್ತಿಲ್ಲ. ಯಾವುದಕ್ಕೂ ಗೊತ್ತಿಲ್ಲ, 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 ಗೊತ್ತಿಲ್ಲ. ಹಂಗಾರೆ ಯಾರಿಗೆ ಗೊತ್ತು? ನಮ್ಮನ್ನು ಭೂಮಿಗೆ ತಂದಂತಹ ನಿರಾಕಾರ ಪರಮಾತ್ಮ ಶಿವನಿಗೊಬ್ಬನಿಗೆ ಗೊತ್ತು. ಆದ್ದರಿಂದ ಈ ಭೂಮಿ ಮೇಲೆ ಹುಟ್ಟತಕ್ಕಂಥ ಯಾವುದೇ ಋಷಿಗಳು, ಮಹರ್ಷಿಗಳು, ಸಾಧುರು, ಸಂತರು, ಸಾಧುಗಳು ಯಾರೇ ಇರಲಿ, ನಮ್ಮ ಶರಣರುಗಳು, ಇವರೆಲ್ಲರೂ ಕೂಡ ಈ ಭೂಮಿಗೆ ಏನೋ ಒಂದು ಆಧ್ಯಾತ್ಮಿಕ ಅರಿವನ್ನು ಕೊಡಲಿಕ್ಕೆ, ಜನಗಳನ್ನು ಜಾಗೃತ ಮಾಡಲಿಕ್ಕೆ ಆತ್ಮ ಪರಮಾತ್ಮನ ವಿಚಾರವನ್ನು ಅವರಿಗೆ ತಲುಪಿಸ್ಲಿಕ್ಕೆ, ನಮ್ಮ ಮೌಲ್ಯಗಳು ಕೆಟ್ಟೋಗಿದ್ದಂತಹ ಸಂದರ್ಭದಲ್ಲಿ ಮೌಲ್ಯಗಳನ್ನು ತುಂಬೋದಿಕ್ಕೆ, ಸಾಮಾಜಿಕ ಸಾಮರಸ್ಯವನ್ನು ತುಂಬಲಿಕ್ಕೋಸ್ಕರ ಆ ಮಹಾಂತರು ಬರ್ತಾರೆ. ಅವರು ಅವರು ನಡ್ಕೊಂಡಂತಹ ನಡೆಗಳಿರ್ಬೋದು, ಅವರು ಕೊಟ್ಟಂತಹ ವಾಕ್ಯಗಳಿರ್ಬೋದು, ಸಾರಿದಂತಹ ತತ್ವಗಳಿರ್ಬೋದು, ಇವು ಯಾವನೂ ಕೂಡ ಯಾವ ಜಾತಿ ಧರ್ಮಕ್ಕೆ ನಾವು ಸೇರಿಸ್ಲಿಕ್ಕೆ ಬರ್ತದೆ ಹೇಳಿ? ಅವು ಲೋಕಸತ್ಯವಾದಂಥದ್ದು, ಎಲ್ಲರಿಗೂ ಬೇಕಾಗಿರ್ತಕ್ಕಂಥ ತತ್ವಜ್ಞಾನಗಳು. ಆದ್ದರಿಂದ ಅವರನ್ನು ನಾವು ಇಂಥದ್ದೇ ಒಂದು ತತ್ವಕ್ಕೆ ಸೇರಿದವರು ಅಥವಾ ಧರ್ಮಕ್ಕೆ ಸೇರಿದವರು ಅಂತ ಹೇಳಲಿಕ್ಕೆ ಭಾಳ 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 ಕಷ್ಟ ಆಗುತ್ತೆ. ಇವಾಗ ಇವರು ಒಂದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಈ ದಾಸ ಪರಂಪರೆ ಬರ್ತದೆ, ವಚನದ ಪರಂಪರೆ ಬರ್ತದೆ, ಶರಣರ ಪರಂಪರೆ, ಹೀಗೆ ಆಯಾ ಕಾಲಕ್ಕೆ ಒಂದೊಂದು ಪರಂಪರೆ ಉಟ್ಕೊಳ್ತದೆ. ಇದು ಸ್ವಲ್ಪ ಹೆಚ್ಚು ಕಡಿಮೆ 19ನೇ ಶತಮಾನದಲ್ಲಿ ಅನೇಕ ಸಂತರು ಸಾಧುಗಳು ಬರ್ತಾರೆ. ಅದರಲ್ಲಿ ನಾವು ನೋಡಬೇಕಂತಂತಂದರೆ ಸಂತ ಪರಂಪರೆಯ ಈ ಗರಗದ ಮಡಿವಾಳಪ್ಪನವರು ಅಂತ ಬರ್ತಾರೆ, ಆಮೇಲೆ ಹುಬ್ಳಿಯ ಸಿದ್ಧಾರೂಢರು ಅಂತ ಬರ್ತಾರೆ, ನವಲಗುಂದದ ಈಗ ನಾಗಲಿಂಗ ಸ್ವಾಮಿಗಳು ಅಂತ ಬರ್ತಾರೆ, ಇನ್ನು ಮುಳುಗುಂದದ ಬಾಲಲೀಲ ಸ್ವಾಮಿಗಳು ಅಂತ ಬರ್ತಾರೆ, ಇನ್ನು ಮಹಂತ ಶಿವಯೋಗಿಗಳು ಅಂತ ಬರ್ತಾರೆ. ಇನ್ನು ನಾವು ಜ್ಞಾಪಿಸ್ಕೊಳ್ಬೇಕು ಅಂತಂತಂದರೆ ಹೊಸೂರಿನ ಚಿದಂಬರ ದೀಕ್ಷಿತರು ಅಂತ ಬರ್ತಾರೆ, ಶೇಷಾಚಲರು ಅಂತ ಬರ್ತಾರೆ, ಇನ್ನು ಗುಡಿಗೇರಿಯ ಸಂಗಮೇಶ್ವರ ಸ್ವಾಮಿಗಳು ಅಂತ ಬರ್ತಾರೆ, ಚಿದಂಬರ ದೀಕ್ಷಿತರು ಅಂತ ಬರ್ತಾರೆ, ಶೇಷಾಚಲರು ಅಂತ ಎಲ್ಲ ಇವರೆಲ್ಲ ಬರ್ತಾರೆ. ನಮ್ಮ ಹುಲ್ಗೂರಿನ ಚನ್ನವೀರ ಸ್ವಾಮಿಗಳು ಅಂತ ಹೇಳಿಬಿಟ್ಟು ಬರ್ತಾರೆ. ಇಂಥ ಒಂದು ಅಂಕಲಿಗೆಯ ಅಡವಿ ಸ್ವಾಮಿಗಳು ಅಂತ ಒಬ್ಬರು ಬರ್ತಾರೆ. ಹೀಗೆ ಹೇಳ್ತಾ ಹೋದರೆ ಬೇಕಾದಷ್ಟು ಜನ ಇದ್ದಾರೆ. ಅವರಾದಿ ಫಲಹಾರ ಸ್ವಾಮಿಗಳು ಅಂತ ಒಬ್ಬರು ಬರ್ತಾರೆ, ಗದುಗಿನ ಶಿವಾನಂದ ಸ್ವಾಮಿಗಳು ಅಂತ ಬರ್ತಾರೆ, ಇನ್ನು ವಿಶ್ವಕರ್ಮ ಮಠದ ಪ್ರಭು ಸ್ವಾಮಿಗಳು ಅಂತ ಬರ್ತಾರೆ. ಹಾಗೆಯೇ ನಮ್ಮ ಈ ಕಳಸದ ಗುರುಗೋವಿಂದ ಭಟ್ರು ಅಂತ ಬರ್ತಾರೆ. ಅವರ ಶಿಷ್ಯರಾಗಿ ಈ ಶಿಶುನಾಳ ಶರೀಫರು ಬರ್ತಾರೆ. ಯಾಕೆ ಅಂತಂದರೆ ಇವರನ್ನು ಯಾವ ಶಿಶುನಾಳ ಶರೀಫರನ್ನ ಯಾವ ಮತಕ್ಕೆ ಸೇರಿಸ್ಬೇಕು ಅನ್ನುವಂಥದ್ದು ನಮಗೆ ನಿರ್ಧಾರ ಆಗ್ತಾ ಇಲ್ಲ. ಇವರು ಶಿಶುನಾಳ ಶರೀಫರು ಒಬ್ಬ ತತ್ವ ಕವಿಗಳು, ತತ್ವ ಸಮಾಜವನ್ನು ಸರಿಪಡಿಸುವಂಥ, ಸಮಾಜದಲ್ಲಿದ್ದಂಥ ಲೋಪದೋಷಗಳನ್ನು ಸರಿಪಡಿಸುವಂಥ, ಎತ್ತಿ ಹಿಡಿಯುವಂತಹ, ಆತ್ಮ ಮತ್ತು ಪರಮಾತ್ಮನ ಸಂಬಂಧವನ್ನು ತಿಳಿಸುವಂತಹ, ಈ ಸಮಾಜವನ್ನು ಶುದ್ಧೀಕರಣ ಮಾಡುವಂತಹ ಒಂದು ಜವಾಬ್ದಾರಿಯನ್ನು ಹೊತ್ತು ಬರ್ತಕ್ಕಂಥ ತತ್ವ ಕವಿಗಳು ಇವರೆಲ್ಲರನ್ನು ಕೂಡ. ಇವರು ಹಾವೇರಿ ಜಿಲ್ಲೆ ಶಿಗ್ಗಾವಿ ತಾಲೂಕು ಶಿಶುನಾಳ ಗ್ರಾಮದಲ್ಲಿ ತಂದೆ ಇಮಾಮ್ ಹಜರತ್ ಸಾಹೇಬ್ ಅಂತ ಹೇಳಿಬಿಟ್ಟು, ತಾಯಿ ಅಜ್ಮಾ ಅಂಥೇಳಿ.
ಇವರು ಎಲ್ಲ ಧರ್ಮಗ್ರಂಥಗಳನ್ನು ಓದ್ತಾರೆ. ಶರೀಫ ಅಜ್ಜ ಅವರು ಎಲ್ಲ ಧರ್ಮಗ್ರಂಥಗಳನ್ನು ಓದ್ತಾರೆ. ವೇದ, ಉಪನಿಷತ್ತು, ಈ ಕಡೆ ಕುರಾನು, ಬೈಬಲ್ಲು ಎಲ್ಲವನ್ನು ಓದ್ತಾರೆ. ಪುರಾಣಗಳನ್ನು ಕೂಡ ಓದ್ಬಿಡ್ತಾರೆ ಅವರು. ಎಲ್ಲವನ್ನು ಓದಿ ತಿಳ್ಕೊಳ್ತಾರೆ, ಈ ಜಗತ್ತಿಗೆ ಕೊಡಬೇಕಾಗಿರ್ತಕ್ಕಂಥದ್ದು ಮೊದಲು ಮಾನವ ಧರ್ಮ. ಯಾವ ಧರ್ಮ ಏನೇ ಹೇಳ್ಬೋದು, ಮೊದಲು ಎಲ್ಲರೂ ಕೂಡ ಸೋದರರಂತೆ ಸಹೋದರಿಯರಂತೆ ಬದುಕುವಂತಹ ಸಾಮರಸ್ಯ ಜೀವನ ಬೇಕು. ನಾವೆಲ್ಲರೂ ಒಂದೇ ತಾಯಿ ತಂದೆಯ ಮಕ್ಕಳು ಅನ್ನುವಂಥದ್ದು ಏನಿದೆಯಲ್ಲ ಅದನ್ನು ಗಟ್ಟಿ ಮಾಡಬೇಕು. ನಾವೆಲ್ಲ ಒಬ್ಬ ದೇವನಿಂದ ಸೃಷ್ಟಿಯಾಗಿರ್ತಕ್ಕಂಥವ್ರು ನಾವೆಲ್ಲರೂ ಕೂಡ. ನಮಗೆಲ್ಲರಿಗೂ ಒಂದೇ ಭೂಮಿ, ಒಂದೇ ಆಕಾಶ, ಒಂದೇ ಸೂರ್ಯ ಚಂದ್ರ, ಒಂದೇ ಗಾಳಿ. ಆದ್ದರಿಂದ ಈ ಜಗತ್ತಿನ ಜನರೆಲ್ಲರೂ ಕೂಡ ಒಂದೇ ದೇವರಿಂದ ಸೃಷ್ಟಿಸಲ್ಪಟ್ಟಂತಹ ಮಾನವರಾಗಿರೋದ್ರಿಂದ ನಾವೆಲ್ಲ ಒಂದೇ ತಂದೆಯ ಮಕ್ಕಳು ಅನ್ನುವಂತಹ ಒಂದು ಬ್ರದರ್ಹುಡ್ ಬರಬೇಕಂತ ಹೇಳಿಬಿಟ್ಟು ಇವರು ತಮ್ಮ ತತ್ವಜ್ಞಾನಗಳಲ್ಲಿ, ತತ್ವಜ್ಞಾನ ವಚನಗಳಲ್ಲಿ ಅಥವಾ ತತ್ವಜ್ಞಾನ ಕವಿತೆಗಳಲ್ಲಿ ಇವರು ಹೇಳ್ತಾ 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 ಹೋಗ್ತಾರೆ. ಅನೇಕ ವಿಚಾರಗಳನ್ನು ಹೇಳ್ತಾ ಹೋಗ್ತಾರೆ. ನೋಡಿ, ಇವರು ಗುರು ಗೋವಿಂದ ಭಟ್ರು ಅವ್ರಿಗೂ ಕೂಡ ಮುಂದಾಲೋಚನೆ ಭಾಳ ಇತ್ತು. ಮುಂದೆ ಏನಾಗುತ್ತೆ ಅಂತಕ್ಕಂಥದ್ದು ಎಲ್ಲವೂ ಕೂಡ ಅವರಿಗೆ ಗುರು ಗೋವಿಂದ ಭಟ್ರಿಗೂ ಕೂಡ ಗೊತ್ತಿತ್ತು. ಇವರ ಪರಮ ಆರಾಧ್ಯ ಗುರುಗಳು ಶರೀಫರಿಗೆ. ಗುರು ಗೋವಿಂದ ಭಟ್ರು ಹೇಳ್ತಾ ಇದ್ರಂತೆ, ಒಬ್ಬ ಶರೀಫ ಅನ್ನೋನು ನನ್ನ ಈ ಮಠಕ್ಕೆ ಉತ್ತರಾಧಿಕಾರಿಯಾಗಿ ಬರ್ತಾನೆ ಅಂತ ಹೇಳ್ಬಿಟ್ಟು ಇವರು ಮುಂಚೆನೇ ಹೇಳ್ತಾ ಇದ್ರಂತೆ. ಒಬ್ಬ ಶರೀಫ ಅನ್ನೋ ಹುಡುಗ ಬರ್ತಾನೆ, ಅವನು ಇದನ್ನೆಲ್ಲ ಟೇಕ್ ಓವರ್ ಮಾಡ್ತಾನೆ ಅಂತ ಹೇಳ್ಬಿಟ್ಟು. ಆವಾಗ ಬ್ರಾಹ್ಮಣರಿಗೆಲ್ಲ ಭಾಳ ಕೋಪ ಬರೋದಂತೆ, ಅಸೂಯೆ ಬರೋದಂತೆ. ಏನು ಮಾತಾಡ್ತೀರಪ್ಪ ನೀವು, ನೀವು ಒಂದು ಸ್ಮಾರ್ತ ಬ್ರಾಹ್ಮಣರಾಗಿದ್ದೀರಾ, ಮತ್ತು ಜ್ಯೋತಿಷರಾಗಿದ್ದೀರಾ, ಒಂದು 10-15 ಹಳ್ಳಿಗಳಿಗೆ ನೀವು ಒಳ್ಳೆ ಜ್ಯೋತಿಷರಾಗಿದ್ದೀರಿ. ನೀವು ಹೋಗ್ಬಿಟ್ಟು ನೀವು ಒಬ್ಬ ಯಾರೋ ಇಸ್ಲಾಮಿಕ್ ಪಂಥದಲ್ಲಿರ್ತಕ್ಕಂಥ ಒಬ್ಬ ಶರೀಫ ಅನ್ನೋನು ಬರ್ತಾನೆ, ಅವನ ಹೆಸರು ಶರೀಫ ಅಂತ ನೀವು ಹಿಂಗೆಲ್ಲ ಹೇಳ್ತೀರಲ್ಲ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೂ ಎಷ್ಟೋ ಜನ ಉತ್ತರಾಧಿಕಾರಿ ಆಗಲಿಕ್ಕೆ ಆ ಮಠಕ್ಕೆ ಅವಣಿಸ್ತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಇವರಿಬ್ಬರು ಮುಖಾಮುಖಿ ಆಗ್ತಾರೆ. ಗುರು ಗೋವಿಂದ ಭಟ್ರು ಮತ್ತು ಶಿಶುನಾಳ ಶರೀಫರು ಒಂದು ಕಾರ್ಯಕ್ರಮದಲ್ಲಿ ಮುಖಾಮುಖಿ ಭೇಟಿ ಆಗ್ತಾರೆ. ಫಸ್ಟ್ ಭೇಟಿಯಾದಾಗ ಗುರು ಗೋವಿಂದ ಭಟ್ರು ಕೇಳ್ತಾರೆ, ಯಾರಪ್ಪ ನಿನ್ನ ತಂದೆ ಅಂತ ಕೇಳ್ತಾರೆ. ಯಾರಪ್ಪ ನಿನ್ನ ತಂದೆ ಅಂದ ತಕ್ಷಣ ಶರೀಫ್ ಅಜ್ಜಿಯವ್ರು ಹೇಳ್ತಾರೆ, ನಿಮ್ಮಪ್ಪನೇ ನಮ್ಮಪ್ಪ ಅಂತ ಹೇಳ್ತಾರೆ. ನಿಮ್ಮಪ್ಪನೇ ನಮ್ಮಪ್ಪ. ನೋಡ್ರಿ, ಆಧ್ಯಾತ್ಮಿಕ ಜೀವಿಗಳು ಈ ಲೌಕಿಕದ ಜಗತ್ತನ್ನು, ಈ ಪ್ರಾಪಂಚಿಕ ವ್ಯವಹಾರಗಳನ್ನು ಬಿಟ್ಟು ಮೇಲಕ್ಕೆ ಹೋಗ್ಬಿಟ್ಟಿರ್ತಾರಲ್ಲ, ಅವ್ರಿಗಿಬ್ಬರಿಗೂ ಕೂಡ ಆ ದೇವ್ರು ಸಿಕ್ಬಿಟ್ಟಿರ್ತಾನೆ, ಆ ತಂದೆ ಸಿಕ್ಬಿಟ್ಟಿರ್ತಾನೆ. ನಿಮ್ಮಪ್ಪನೇ ನಮ್ಮಪ್ಪ ಅಂತಂದಾಗ ಇವ್ರಿಗೆ ಅಷ್ಟು ಬೇಗ, ಅಷ್ಟು ಚುರುಕಾಗಿ, ಅಷ್ಟು ನೇರವಾಗಿ ತಡ ಇಲ್ಲದೆ ಉತ್ತರ ಕೊಟ್ಟಂತಹ ಈ ಹುಡುಗನ್ನ, ಈ ಭಾಷೆ, ಈ ಉತ್ತರವನ್ನು ಕೇಳಿ ಈ ಗುರುಗೋವಿಂದ ಭಟ್ರಿಗೆ ಭಾಳ ಆಶ್ಚರ್ಯ ಆಗ್ಬಿಡ್ತದೆ. ಹಿಂದೆ ಮುಂದೆ ನೋಡ್ದೇ ಹೇಳ್ಬಿಟ್ನಲ್ಲ, ನಿಮ್ಮಪ್ಪನೇ ನಮ್ಮಪ್ಪ ಅಂತ ಹೇಳ್ಬಿಟ್ಟು. ಅವಾಗ ಹೇಳ್ತಾರೆ, ನಿನ್ನ ಹೆಸರೇನು ಅಂತಂದಾಗ ಆವಾಗ ನಾನು ಶರೀಫ ಅಂತ ಹೇಳ್ತಾರೆ. ಅಯ್ಯೋ ಶರೀಫ, ನಿನಗೋಸ್ಕರ ಹುಡುಕ್ತಾ ಇದ್ನಲ್ಲಪ್ಪ, ಯಾವಾಗ ಬರ್ತೀಯಪ್ಪ ನೀನು ನಾನಿರೋ ಜಾಗಕ್ಕೆ ಅಂತ ಹೇಳ್ತಾರೆ. ನಾನು ಈಗಲೇ ಬರ್ತೀನಿ ಅಂತ ಇಬ್ಬರೂ ಜೊತೆ ಆಗ್ತಾರೆ, ಬರ್ತಾರೆ. ಕೊನೆಗೆ ಶರೀಫಜ್ಜನನ್ನು ಗೋವಿಂದ ಭಟ್ರು ಉತ್ತರಾಧಿಕಾರಿಯಾಗಿ ಅವ್ರ ಮಠಕ್ಕೆ ನೇಮಿಸ್ತಾರೆ. ಆ ನೇಮಿಸಿದಾಗ ಬೇಕಾದಷ್ಟು ವಿರೋಧವನ್ನು ಕಟ್ಕೊಳ್ಬೇಕಾಗುತ್ತೆ. ಅವತ್ತು ಸಂಪ್ರದಾಯಸ್ಥರು ಬಿಡ್ತಾರಾ? ಅದರಲ್ಲಿ ಈ ಬ್ರಾಹ್ಮಣ ಸಮುದಾಯದವರು ಬಿಡ್ತಾರಾ? ಒಬ್ಬ ಇಸ್ಲಾಮಿಕ್ ಹುಡುಗನ ತಂದು ಪಟ್ಟಾಧಿಕಾರ ಮಾಡಿದ್ರೆ ಬಿಡ್ತಾರಾ? ಆವಾಗ ಅವ್ರ ಕಾಟ ತಡ್ಕೊಳಕ್ಕಾಗ್ದಲೇ ಶರೀಫಜ್ಜರಿಗೆ ಜನಿವಾರ ಹಾಕಿಬಿಡ್ತಾರೆ. ಗುರುಗೋವಿಂದ ಭಟ್ರು ಜನಿವಾರ ಹಾಕಿಬಿಡ್ತಾರೆ. ಆವಾಗ ಶರೀಫಜ್ಜವರು ಹೇಳ್ತಾರೆ, ಹಾಕಿದ ಜನಿವಾರ ನೂಕಿದ ಭವಭಾರ, ಭವಭಾರವನ್ನು ನನಗೆ ನೂಕಿದ ಅಂತ ಹೇಳ್ಬಿಟ್ಟು ತನ್ನ ಗುರುಗೋವಿಂದ ಭಟ್ಟರನ್ನು ಕೊಂಡಾಡ್ತಾರೆ ಹಾಡಿನಲ್ಲಿ. ಕೊನೆಗೆ ಅವರು ವೇದ ಉಪನಿಷತ್ತುಗಳನ್ನು ಹೋಲುವಂತಹ ತಮ್ಮ ಹರಿತವಾದಂತಹ ಬರವಣಿಗೆಯಲ್ಲಿ ಈ ಸಮಾಜದಿದ್ದಂತಹ ಎಲ್ಲ ಲೋಪದೋಷಗಳನ್ನು ದೂರ ಮಾಡುವಂತಹ ತತ್ವಪದಗಳನ್ನು ಬರೆದು ಒಬ್ಬ ಶ್ರೇಷ್ಠ ತತ್ವ ಕವಿಯಾಗಿ ಹೊರಬರ್ತಾರೆ. ಅದರಿಂದ ಆ ಕಡೆ ಶರೀಫಜ್ಜ ಶರೀಫಜ್ಜ ಅಂತಾರೆ. ಸಾಮಾನ್ಯವಾಗಿ ಉತ್ತರ ಕರ್ನಾಟಕದಲ್ಲಿ ಈ ಸ್ವಾಮೀಜಿಗಳಿಗೆ ಇವ್ರಿಗೆಲ್ಲರಿಗೂ ಅಜ್ಜ ಅಜ್ಜ ಅಂತ ಕರೀತಾರೆ. ನನಗೂ ಸ್ವಲ್ಪ ಮೊದಲು ನನಗಷ್ಟು ಗೊತ್ತಿರಲಿಲ್ಲ, ಏನಕ್ಕೆ ಎಲ್ಲರೂ ಇನ್ನು ಚಿಕ್ಕ ವಯಸ್ಸು 35-45 ವರ್ಷ ಇರ್ತಕ್ಕಂಥ ಈ ಸ್ವಾಮೀಜಿಗಳ್ನು ಕೂಡ ಈ ಕಾವಿ ಬಟ್ಟೆ ತೊಟ್ಟಿರ್ತಕ್ಕಂಥವ್ರನ್ನೆಲ್ಲರನ್ನು ಅಜ್ಜ ಅಜ್ಜ ಅಂತ ಯಾಕೆ ಕರೀತಾರೆ ಅನ್ನೋದು ನನಗೆ ಸ್ವಲ್ಪ ನನಗೂ ಕೂಡ ಗೊತ್ತಿರಲಿಲ್ಲ. ಅನೇಕ ಗ್ರಂಥಗಳನ್ನು ಓದ್ತಾ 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 ಗೊತ್ತಾಯಿತು, ಅಜ್ಜ ಅಂತಂದರೆ ಆಧ್ಯಾತ್ಮಿಕದಲ್ಲಿ ಪಕ್ವವಾದವನು, ಪರಿಪಕ್ವವಾದವನು ಅಂತ. ಆಧ್ಯಾತ್ಮಿಕದಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ಹೋಗಿರ್ತಕ್ಕಂಥವನಿಗೆ ಅಂತಂದರೆ ಪರಿಪಕ್ವ ಆಗಿರ್ತಕ್ಕಂಥವನಿಗೆ ಅಜ್ಜ ಅಜ್ಜ ಅಂತ ಕರೀತಾರೆ ಅಂತ ನನಗೆ ಗೊತ್ತಾಯಿತು. ಹಾಗೆಯೇ ಶರೀಫರಿಗೆ ಶರೀಫಜ್ಜ ಅಂತ ಏನಕ್ಕೆ ಕರೆದ್ರು ಅಂತಂದರೆ ಅವರು ಆಧ್ಯಾತ್ಮಿಕದಲ್ಲಿ ಪರಿಪಕ್ವತೆಯನ್ನು ಪಡೆದಿದ್ದಕ್ಕೋಸ್ಕರ ಶರೀಫಜ್ಜ ಶರೀಫಜ್ಜ ಅಂತ ಕರೆದ್ರು ಅಂತ ನಮಗನಿಸ್ತದೆ. ಅವರ ಅದ್ಭುತವಾದಂತಹ ಆ ಆಧ್ಯಾತ್ಮಿಕ ಆ ಬರವಣಿಗೆಗಳು, ಆ ಕವಿತೆಗಳು ಯಾವ ರೀತಿ ಜಗತ್ ಪ್ರಸಿದ್ಧಿಯಾಗಿ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಹೆಸರು ಮಾಡಿದ್ದಾವೆ ಅಂತಂದರೆ, ಕೆಲವಂತೂ ಹಾಡುಗಳು ಎಲ್ಲರ ಬಾಯಿನಲ್ಲೂ ಕೂಡ ಹೇಳ್ತಾರೆ. ಕೋಡುಗನ ಕೋಳಿ ನುಂಗಿತ್ತ ಅನ್ನುವಂಥ ಹಾಡು, ಬಿದ್ದೇಯಪ್ಪ ಮುದುಕಿ ಬಿದ್ದಿಯಪ್ಪೆ ಅಂತಕ್ಕಂಥ ಹಾಡು, ಆಮೇಲೆ ಹಾವು ತುಳಿದೇನಾ ಅಂತಕ್ಕಂಥದ್ದು, ಎಂಥ ಮೋಜಿನ ಕುದುರಿ, ಇದು ಎಲ್ರಿಗೂ ಗೊತ್ತಿದೆ. ಗುಡಿಯ ನೋಡಿರಣ್ಣ ಗುಡಿಯ ನೋಡಿರಣ್ಣ, ತರವಲ್ಲ ತೆಗಿ ನಿನ್ನ ತಂಬೂರಿ, ಏನು ಕೊಡ ಏನು ಕೊಡವ, ಇದನ್ನು ನಮ್ಮ ಹುಬ್ಬಳ್ಳಿ ಸಿದ್ಧಾರೂಢರನ್ನು ಕುರಿತಾಗಿರ್ತಕ್ಕಂಥ ಹಾಡಿದು, ಏನು ಕೊಡ ಏನು ಕೊಡವ ಹುಬ್ಬಳ್ಳಿ ಮಾಟ ಎಂಥ ಕೊಡವ ಅಂತ ಹೇಳಿಬಿಟ್ಟು, ಇನ್ನು ಸೋರುತಿಹುದು ಮನೆಯ ಮಾಳಿಗೆ, ಈ ಹಾಡನ್ನಂತೂ ಎಷ್ಟು ಜನ ಯಾವ ರೀತಿಯಲ್ಲಿ ಹಾಡಿದಾರೋ. ಅದರಲ್ಲಿ ನಮ್ಮ ಶಿವಮೊಗ್ಗ ಸುಬ್ಬಣ್ಣ ಅಂತವರು, ಸಿ ಅಶ್ವತ್ತು, ಇವರೆಲ್ಲ ಅದ್ಭುತವಾಗಿ ಇವರ ಹಾಡುಗಳನ್ನೆಲ್ಲ ಹಾಡಿ ಭಾಳ ಪ್ರಖ್ಯಾತಿಯನ್ನು ಪಡ್ಕೊಳ್ತಾರೆ. ಈವರೆಗೆ ನಮಗೆ 410 ತತ್ವಪದಗಳು ಅವರವು ಸಿಕ್ಕಿದ್ದಾವೆ. ಈಗ ಇದೆಲ್ಲ ನೋಡಿ ನಾವು ಇವರನ್ನು ಯಾವ ಪಂಗಡಕ್ಕೆ ಸೇರಿಸ್ಬೇಕು ಹೇಳ್ರಿ. ಅವರು ಸತ್ತಂಥ ಸಮಯದಲ್ಲಿ ಅವರನ್ನು ಮಣ್ಣು ಮಾಡಬೇಕಲ್ಲ, ಆ ಸಂದರ್ಭದಲ್ಲಿ ಒಂದು ಕಡೆ ಮುಸಲ್ಮಾನರು, ಹಿಂದೂ ಪಡೆ ಇನ್ನೊಂದು ಕಡೆ, ಒಂದು ಕಡೆ ಹಿಂದೂಗಳ ಗುಂಪಿದೆ, ಇನ್ನೊಂದು ಕಡೆ ಮುಸಲ್ಮಾನರ ಗುಂಪಿದೆ. ಅವರು ಹೇಳಿದ್ರು, ನೀವು ಕೂಡ ಹಿಂದೂ ಸಂಪ್ರದಾಯದ ಪ್ರಕಾರವಾಗಿ ಅವರನ್ನು ಮಣ್ಣು ಮಾಡಿರಿ, ನಾವು ಕೂಡ ನಮ್ಮ ಇಸ್ಲಾಮಿಕ್ ಏನು ಹೇಳ್ತಾ ಇದೆ, ನಮ್ಮ ಇಸ್ಲಾಮಿಕ್ ಪ್ರಕಾರವಾಗಿ ನಾವು ಕೂಡ ಮಣ್ಣು ಮಾಡ್ತೀವಿ, ಇಬ್ಬರು ಸೇರ್ಕೊಂಡು ಮಾಡೋಣ ಅಂತ ಹೇಳಿಬಿಟ್ಟು ಅವರು ಕುರಾನ್ ಪಠಣವನ್ನು ಮಾಡ್ತಾಯಿದ್ರೆ, ಇವರು ವೇದ ಉಪನಿಷತ್ತುಗಳ ಪಠಣವನ್ನು ಮಾಡಿಕೊಂಡು ಎಲ್ಲರೂ ಸೇರಿ ಒಟ್ಟಾಗಿ ತೊಗೊಂಡೋಗಿ ಅವರಿಗೆ ಮಣ್ಣು ಮಾಡುವಂಥ ಸಂದರ್ಭದಲ್ಲಿ ಎರಡೂ ಸಮುದಾಯದವರು ಅವರ ಸಮುದಾಯದ ಪ್ರಕಾರವಾಗಿ ಇವರ ಸಮುದಾಯದ ಪ್ರಕಾರವಾಗಿ ಮಣ್ಣು ಮಾಡಿ ಇಬ್ಬರೂ ಕೂಡ ಒಂದು ಭಾವೈಕ್ಯತೆಯನ್ನು ಈ ಜಗತ್ತಿಗೆ ತೋರಿಸ್ತಾರೆ. ಇದಕ್ಕೆ ನಾಂದಿ ಹಾಡ್ದಂತಕ್ಕಂಥವ್ರು ಶಿಶುನಾಳ ಶರೀಫರು. ಆದ್ದರಿಂದ ಇಂತಹ ಒಂದು ಶಿಶುನಾಳ ಶರೀಫರನ್ನ ನಾವು ಹಿಂದೂಗಳಿಗೂ ಸೇರ್ಸೋಕ್ಕಾಗೋದಿಲ್ಲ, ಮುಸಲ್ಮಾನರಿಗೂ ನಾವು ಸೇರ್ಸೋಕ್ಕಾಗೋದಿಲ್ಲ. ಅವರಿಗೆ ನಾವು ಈ ಜಗತ್ತಿನ ಶ್ರೇಷ್ಠ ಸಂತರು ಅಂತ ಹೇಳಿಬಿಟ್ಟು ನಾವು ತೀರ್ಮಾನ ಮಾಡುವುದೇ ಹೊರತು ಯಾವುದೇ ಒಂದು ನಿರ್ದಿಷ್ಟವಾದಂಥ ಧರ್ಮದಿಂದ ಅವರನ್ನು ಗುರುತಿಸಿದ್ರೆ ಅಷ್ಟು ಚೆನ್ನಾಗಿರೋದಿಲ್ಲ ಅನ್ನೋದು ನಮ್ಮ ಅನಿಸಿಕೆಗಳು.
ಮನುಷ್ಯನ ನಿಜವಾದ ಶತ್ರುಗಳು ಯಾರು?
ಮನುಷ್ಯನ ನಿಜವಾದ ಶತ್ರು ಯಾರು ಅಂದರೆ ನಿಮಗೆಲ್ಲ ಗೊತ್ತಿದೆ. ನಿಮ್ಮ ನಿಜವಾದ ಶತ್ರು ಯಾರು ಅಂತ ನಾವೇನಾದ್ರೂ ನಿಮಗೆ ಪ್ರಶ್ನೆ ಕೇಳಿದ್ರೆ ಕನಿಷ್ಠ ಒಂದು 10 ಜನನಾದರೂ ಹೇಳ್ತೀರಾ, ಅಥವಾ ಒಂದು 5 ಜನದ ಹೆಸರಾದರೂ ಹೇಳ್ತೀರಾ, ಬೇಡ ಒಬ್ಬರ ಹೆಸರಾದ್ರೂ ಕೂಡ ಹೇಳ್ತೀರ, ಇಂಥವನು ನನ್ನ ಶತ್ರು ಅಂತ. ಆದರೆ ನಮಗೆ ಯಾರೂ ಶತ್ರುಗಳಿಲ್ಲ, ನಮಗೆ ನಾವೇ ಶತ್ರುಗಳು. ನಮಗೆ ಯಾರೂ ಶತ್ರುಗಳಿಲ್ಲ. ಕರೆಕ್ಟಾಗಿ ತಿಳ್ಕೊಂಡ್ರೆ ನಮಗೆ ನಾವೇ ಶತ್ರುಗಳು. ಒಂದು ಗಾದೆಗಳಿದ್ದಾವೆ, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ, ಜ್ಞಾನಿಯಾದವನಿಗೆ ಶತ್ರುಗಳಿಲ್ಲ. ಜ್ಞಾನಿಯಾದವನಿಗೆ ಶತ್ರುಗಳಿಲ್ಲ. ನೋಡಿ, ಹೊರಗಿನ ಶತ್ರುಗಳು ಅವ್ರು ಯಾರೂ ಶಾಶ್ವತ ಶತ್ರುಗಳು ಅಲ್ವೇ ಅಲ್ಲ. ಏನೋ ಒಂದು ಗಲಾಟೆ ಬರ್ತದೆ, ಗಲಾಟೆ ಮಾಡ್ಕೊಳ್ತೀವಿ, ಅಥವಾ ಒಂದು ಜಗಳ ಬರ್ತದೆ, ಜಗಳ ಮಾಡ್ಕೊಳ್ತೀವಿ. ಯಾವತ್ತೋ ಒಂದಿನ ಒಳ್ಳೆ ಟೈಮ್ ಬಂದಾಗ ರಾಜಿ ಆಗಿಬಿಡ್ತೀವಿ, ಕಾಂಪ್ರಮೈಸ್ ಆಗಿಬಿಡ್ತೀವಿ. ಆ ಒಂದು ಜಗಳಕ್ಕೂ ನಾವೇ ಕಾರಣ ಆಗಿರ್ತೀವಿ. ಈಗ ಹೊರಗಡೆ ಇರ್ತಕ್ಕಂಥ ಶತ್ರುಗಳಿಗೂ ಕೂಡ ಒಂದು ಕರೆಕ್ಟಾಗಿ ನಾವು ಯೋಚನೆ ಮಾಡಿದಾಗ ಅದಕ್ಕೂ ನಾವೇ ಕಾರಣ ಆಗಿರ್ತೀವಿ. ಅದರಲ್ಲೂ ನಮ್ಮ ಪಾತ್ರ ಇರ್ತದೆ. ನಾವು ಯಾವಾಗಲೂ ಹೇಳ್ತೀವಲ್ಲ, ನೀನು ಬೇರೆಯವ್ರಿಗೆ ಒಂದು ಬೆಳ್ಳು ತೋರಿಸಿದರೆ ಇನ್ನು ಮೂರು ಬೆಳ್ಳು ನಿನ್ನ ಕಡೆ ತೋರಿಸ್ತಾ ಇರ್ತದೆ. ಈ ಥರ ತೋರಿಸಿದರೆ ನಿನಗೇನು ಮೂರು ಬೆಳ್ಳು ನಿನ್ನ ಕಡೆ ತೋರಿಸ್ತಾ ಇರ್ತದೆ ಅಂತ ಹೇಳ್ತಾರೆ. ಅಂದರೆ ಅರ್ಥ ಏನು? ಪ್ರತಿಯೊಂದು ಆರೋಪದಲ್ಲೂ ಕೂಡ, ಪ್ರತಿಯೊಂದು ಅಸತ್ಯದಲ್ಲೂ ಕೂಡ, ಅಸತ್ಯ ಘಟನೆಯಲ್ಲೂ ಕೂಡ ನಮ್ಮ ಪಾತ್ರ ಇರ್ತದೆ. ಅದಕ್ಕೆ ನಾವು ಕಾರಣಕರ್ತರಾಗಿರ್ತೀವಿ. ಆದರೆ ನಾವು ಒಪ್ಪಕ್ಕೆ ರೆಡಿ ಇಲ್ಲ. ಯಾವಾಗಲೂ ಮನುಷ್ಯನಿಗೆ ಒಂದು ಬುದ್ಧಿ ಇದೆ. ಏನು ಬುದ್ಧಿ ಅಂತಂತಂದರೆ, ಬೇರೆಯವ್ರಿಗೇನಾದ್ರೂ ನಾವು ಹೇಳುವಂಥ ಸಂದರ್ಭದಲ್ಲಿ, ಹೇ ಇದು ಸರಿ ಇಲ್ಲ ಅದು ಸರಿ ಇಲ್ಲ ಅಂತ ನಾವು ಬೇರೆಯವ್ರಿಗೆ ಹೇಳುವಂಥ ಸಂದರ್ಭದಲ್ಲಿ ನಾವು ಜಡ್ಜ್ ಆಗಿಬಿಡ್ತೀವಿ. ಅವ್ರಿಗೆ ಜಡ್ಜ್ ಥರ ಮಾತಾಡ್ತೀವಿ. ಹೇ ಇದು ಹಿಂಗಿರ್ಬೇಕಾಯಿತು, ಅದು ಹಂಗಿರ್ಬೇಕಾಯಿತು, ಇದು ಹೀಗಿರ್ಬೇಕಾಯಿತು, ಹಾಗಿರ್ಬೇಕಾಯಿತು, ಇದು ಸರಿ ಇಲ್ಲ, ನೀನು ಮಾಡಿದ್ದು ಸರಿ ಇಲ್ಲ ಅಂತ ಹೇಳಿ ಜಡ್ಜ್ ಥರ ಹೋಗ್ಬಿಡ್ತೀವಿ ನಾವು. ಆದರೆ ನನ್ನ ತಪ್ಪನ್ನು ನಾನು ಸಮರ್ಥನೆ ಮಾಡ್ಕೊಳ್ಳುವಾಗ ನಾನು ಲಾಯರ್ ಆಗಿಬಿಡ್ತೀನಿ. ಲಾಯರ್ ಥರ ಮಾತಾಡ್ತೀನಿ. ನಾನೇ ಸರಿ, ನಾನು ಮಾಡಿದ್ದೇ ಸರಿ, ನಾನು ಅಂದ್ಕೊಂಡಿದ್ದೇ ಸರಿ, ನಾನೇನು ಹೆಜ್ಜೆ ಇಟ್ಟಿದ್ದೀನಲ್ಲ ಅದೇ ಸರಿ, ನನ್ನ ತೀರ್ಮಾನನೇ ಸರಿ ಅಂತ ಹೇಳಿ ನಮಗೆ ನಾವೇ ಲಾಯರ್ ಆಗಿಬಿಡ್ತೀವಿ. ಬೇರೆಯವ್ರಿಗೆ ಬುದ್ಧಿ ಹೇಳುವಾಗ ಜಡ್ಜ್ ಆಗ್ತೀವಿ, ನಮ್ಮ ಬಗ್ಗೆ ನಾವು ಹೇಳ್ಕೊಳ್ಳುವಾಗ ನಮಗೆ ನಾವೇ ಲಾಯರ್ ಆಗಿಬಿಡ್ತೀವಿ. ಅದರಿಂದ ಹೊರಗಡೆ ಶತ್ರುತ್ವಕ್ಕೆ, ಹೊರಗಡೆ ನಡೀತಕ್ಕಂಥ ಗಲಾಟೆಗಳಿರ್ಬೋದು, ಅನಾಹುತಗಳಿರ್ಬೋದು, ಏನೇ ಇರ್ಬೋದು, ಅದರಲ್ಲೂ ಕೂಡ ನಮ್ಮ ಪಾತ್ರ ಇದ್ದೇ ಇರ್ತದೆ. ಅದು ಯಾರಿಗೆ ಗೊತ್ತಾಗುತ್ತೆ ಅಂತಂದರೆ, ಯಾರು ಜ್ಞಾನಿಗಳಾಗಿರ್ತಾರಲ್ಲ ಆ ಜ್ಞಾನಿಗಳಿಗೆ ಗೊತ್ತಾಗುತ್ತೆ. ಇರಪ್ಪ, ಇವತ್ತೊಂದು ಏನೋ ಒಂದು ಜಗಳ ಆಗಿಬಿಡ್ತು ಅಂತ ಇಟ್ಕೊಳ್ಳ, ಈ ಜಗಳದಲ್ಲಿ ನನ್ನ ಪಾತ್ರ ಏನಿತ್ತು, ಅಥವಾ ಒಂದು ನಡಿಬಾರ್ದಂಥ ಒಂದು ಕೃತ್ಯ ನಡೆದೋಯ್ತು, ಆ ಕೃತ್ಯದಲ್ಲಿ ನನ್ನ ಪಾಲೇನಿದೆ, ನಾವು ಮೊದಲು ಅದನ್ನು ಕಂಡುಕೊಳ್ಬೇಕು. ಬೆಂಕಿ ಇಲ್ಲದೆ ಹೊಗೆ ಹಾಡೋದಿಲ್ಲ. ಅಲ್ಲಿ ಎರಡು ವಸ್ತುಗಳ ಸಂಘರ್ಷ ಇಲ್ಲದಲೇ ಶಬ್ದ ಬರೋದಿಲ್ಲ, ಎರಡು ಕೈ ತಡದಲ್ಲಿ ಚಪ್ಪಾಳೆ ಬರೋದಿಲ್ಲ. ಆದ್ದರಿಂದ ನಾವು ನಮ್ಮ ತಪ್ಪನ್ನು ಒಪ್ಪೋದಕ್ಕೆ ನಾವು ರೆಡಿ ಇರೋದಿಲ್ಲ, ವಾದ ಮಾಡ್ತೀವಿ. ಅಂತಹ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ, ನಮ್ಮ ಎದುರಾಳಿ ಮೂಲತಃ ಅವನು ನಮಗೆ ಶತ್ರು ಆಗ್ತಾನೆ. ಆ ಶತ್ರುತ್ವನೂ ಕೂಡ ಯಾವತ್ತೋ ಒಂದಿನ ತಿಳಿ ಮನಸ್ಸಾಗ್ಬೋದು, ಒಳ್ಳೆಯರಾಗ್ಬೋದು. ಆದರೆ ಮನುಷ್ಯನಿಗೆ ಅವನಿಗೆ ಅವನೇ ಶತ್ರು ಅನ್ನೋದಕ್ಕೆ ಬಲವಾದ ಕಾರಣ ಏನಪ್ಪ ಅಂತಂದರೆ, ನೀವು ಕೇಳ್ಬೋದು, ಅದು ಹೆಂಗ್ರಿ ಅವ್ರಿಗೆ ಅವರೇ ಶತ್ರುಗಳು ಹೆಂಗ್ರಿ ಆಗ್ತಾರೆ ಅಂತ ನೀವು ಒಂದು ಪ್ರಶ್ನೆ ಕೇಳ್ಬೋದು. ಅವರಿಗೆ ಅವರೇ ಶತ್ರು ಹೆಂಗಾಗ್ತಾರೆ ಅಂತಂದರೆ, ನನಗೆ ನಾನೇ ಶತ್ರು ಹೆಂಗಾಗ್ತೀನಿ ಅಂತಂದರೆ, ನನ್ನ ಒಳಗಡೆ ಇದ್ದಾರೆ ಶತ್ರುಗಳು, ಹೊರಗಡೆ ಇಲ್ಲ. ಹೊರಗಡೆ ಇರೋ ಶತ್ರುಗಳನ್ನ ಯಾವತ್ತೋ ಒಂದಿನ ರಾಜಿ ಮಾಡ್ಕೊಂಬಿಡ್ಬೋದು.
ಯಾಕೆಂದರೆ ಬುದ್ಧ ಹೇಳಿದ್ದಾರೆ, ನಿಮ್ಮ ಶತ್ರುಗಳನ್ನು ಪ್ರೀತಿಸುವಂಥ. BASAVANNA ಹೇಳಿದ್ದಾರೆ, ಯಾವತ್ತೂ ಕೂಡ ನಿನ್ನ ಶತ್ರುಗಳನ್ನು ನನ್ನ ಬಂಧುಗಳು ಅಂತ ಕರಿಯಪ್ಪ, ನನ್ನ ಬಂಧುಗಳು ಅಂತ ನಿನಗೆ ಯಾರು ಬಂಧುಗಳು ಅಂದರೆ ನನ್ನ ಶತ್ರುಗಳೇ ಬಂಧುಗಳು ಅಂತ ಹೇಳು ಅಂತ ಹೇಳಿದ್ದಾರೆ ಬಸವಣ್ಣನವರು, ಶರಣರು. ಹಂಗಿದ್ರೆ ರಾಜಿ ಆಗದೇ ಇರತಕ್ಕಂಥ ಪರ್ಮನೆಂಟ್ ಶತ್ರುಗಳು ಯಾರು ಅಂತಂದರೆ ನಮ್ಮ ಒಳಗಡೆ ಇದ್ದಾರೆ. ಆ ಒಳಗಡೆ ಶತ್ರುಗಳು ನಮ್ಮನ್ನು ಹೊರಗಡೆ ಗಲಾಟೆ ಮಾಡಿಸ್ತಾವ್ರೆ, ನಮಗೆ ಬೇರೆಯವ್ರಿಗೆ ಆಗ್ದಂಗೆ ಮಾಡ್ತಾಯಿದ್ದಾರೆ, ನಮ್ಮನ್ನು ಎಲ್ಲರನ್ನೂ ಎತ್ಕಟ್ತಾವ್ರೆ, ನಮ್ಗಳನ್ನೆಲ್ಲ ಶತ್ರುಗಳನ್ನ ಮಾರಿ ಹೊರಗಡೆ ಜನಗಳನ್ನೆಲ್ಲ ನಮ್ಮನ್ನು ಚೀತು ಅಂತ ಉಗಿಯಂಗೆ ಮಾಡ್ತಾಯಿದ್ದಾರೆ. ಆ ಶತ್ರುಗಳು ಯಾರು? ನಮ್ಮೊಳಗಡೆ ಯಾರಿದ್ದಾರೆ? ನಮ್ಮೊಳಗಡೆ ಯಾರಿದ್ದಾರೆ ನಮ್ಮ ಶತ್ರುಗಳು ಅಂತಂದರೆ, ಕೋಪ ಅಂತಕ್ಕಂಥ ಒಬ್ಬ ಶತ್ರು. ನಾನು ನೋಡಿದ್ದಕ್ಕೆಲ್ಲ ಸಿಡುಕು ಪಡಕು ದುರಹಂಕಾರ ಮಾಡ್ತೀವಿ. ಆ ಕೋಪ ಒಂದು ಸ್ವಲ್ಪ ತಾಳ್ಮೆ ಮೀರಿ ಹೋದಂಥ ಸಂದರ್ಭದಲ್ಲಿ ಕ್ರೋಧ. ಆ ಕ್ರೋಧದಲ್ಲಿ ಮನುಷ್ಯ ಒಡೆದು ಬಿಡ್ತಾನೆ, ಬಡ್ದು ಬಿಡ್ತಾನೆ, ಕೊಲೆನೂ ಮಾಡಿಬಿಡ್ತಾನೆ, ಗಾಯ ಮಾಡಿಬಿಡ್ತಾನೆ, ಏನೇನೋ ಮಾಡಿಬಿಡ್ತಾನೆ. ಆ ಕೋಪದ ಆ ವಿಕೋಪಕ್ಕೆ ಹೋದಾಗ ಆ ಕ್ರೋಧ, ಅದು ಒಂದು, ಇವೆರಡು ದೊಡ್ಡ ಶತ್ರುಗಳು. ಜೊತೆಗೆ ಮನುಷ್ಯನಿಗೆ ಒಂದು ಸ್ತ್ರೀ ವ್ಯಾಮೋಹ ಅಥವಾ ಭೂಮಿಯ ವ್ಯಾಮೋಹ, ಇದೂ ಕೂಡ ಅತಿ ದೊಡ್ಡ ಶತ್ರು ನಮಗೆ. ಇನ್ನೊಂದು ದುರಾಸೆ. ಮನುಷ್ಯನಿಗೆ ಅತಿಯಾದಂತಹ ದುರಾಸೆ ಅವನ ಕೈ ಹಿಡಿದು ತಪ್ಪು ಮಾಡಿಸ್ತವೆ. ಗಳಿಸ್ಬೇಕು ಅಂತಕ್ಕಂಥ ದುರಾಸೆ, ಉಳಿಸ್ಬೇಕು ಅಂತಕ್ಕಂಥ ದುರಾಸೆ, ಕೀರ್ತಿಯ ದುರಾಸೆ, ಆಸ್ತಿಯ ದುರಾಸೆ, ಆಸೆ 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 ಆಸೆ, ಆಸೆಯ ಪರಮಾವಧಿನೇ ದುರಾಸೆ. ಆಸೆ ಇರಬೇಕು, ಒಂದು ಲಿಮಿಟೇಷನಲ್ಲಿ ಇರಬೇಕು. ನಮಗೆ ಯಾವುದೇ ನಮ್ಮ ಗೌರವಕ್ಕೆ, ನಮಗೆ ಘನತೆಗೆ ಧಕ್ಕೆ ಬರದಂತಹ ರೀತಿಯಲ್ಲಿ ನಾವು ಆಸೆಯನ್ನು ಇಟ್ಕೊಂಡ್ರೆ ಏನು ತಪ್ಪೇನಿಲ್ಲ. ಆದರೆ ಅದು ಮಿತಿಮೀರಿ ಹೋಗಿ ಆ ದುರಾಸೆ ಅನ್ಸೋದು ಏನು ಮಾಡಿಸ್ತದೆ ಅಂತಂತಂದರೆ ಭ್ರಷ್ಟಾಚಾರ ಮಾಡಿಸ್ತದೆ, ಕೆಟ್ಟ ಕೆಲಸ ಮಾಡಿಸ್ತದೆ, ಹಲ್ಕ ಕೆಲಸಗಳು ಮಾಡಿಸ್ತದೆ, ಮಾಡಬಾರ್ದ ಅನೈತಿಕತೆಗಳನ್ನು ಮಾಡಿಸ್ತದೆ ಆ ದುರಾಸೆ ಅಂತಕ್ಕಂಥದ್ದು. ಆ ದುರಾಸೆಯೆಲ್ಲ ಮಾಡಿ ಆ ಭ್ರಷ್ಟಾಚಾರ ಮಾಡಿ ಗಳಿಸಿದಂಥದ್ದು ಮೇಲೆ ಆ ಗಳಿಕೆ, ಆ ದುರಹಂಕಾರ ಬಂದ್ಬಿಡ್ತದಲ್ಲ, ಅದಕ್ಕೆ ಅಹಂಕಾರ ಅಂತೀವಿ. ಆ ಅಹಂಕಾರನೂ ಕೂಡ ನಮ್ಮ ಪರಮಶತ್ರು. ಅದು ಇಷ್ಟೆಲ್ಲ ಗಳಿಸಿದ ಮೇಲೆ ನಮಗೆ ದುರ್ಬುದ್ಧಿ, ನಮಗೆ ಒಳ್ಳೆ ಬುದ್ಧಿನ ಬರ್ತದೆ. ಇಷ್ಟೆಲ್ಲ ಇಷ್ಟೊಂದು ಜನ ಶತ್ರುಗಳನ್ನ ಒಳಗಡೆ ಇಟ್ಕೊಂಡಾಗ ನಮಗೆ ದುರ್ಬುದ್ಧಿ ಬಂದೇ ಬರ್ತದೆ, ಕೆಟ್ಟ ಬುದ್ಧಿ ಬಂದೇ ಬರ್ತದೆ. ಕೆಟ್ಟ ಬುದ್ಧಿ ಬಂದಾಗ ದುಷ್ಟ ಮನಸ್ಸು, ದುಷ್ಟ ಬರೀ ಅತ್ಯಂತ ಕೆಟ್ಟ ಮನಸ್ಸು ಆಗ್ಬಿಡ್ತದೆ. ಈ ಶತ್ರುಗಳೆಲ್ಲ ಸೇರ್ಕೊಂಡಾಗ ಮನಸ್ಸನ್ನು ಕೆಡಿಸಿಬಿಡ್ತವೆ, ದುಷ್ಟ ಮನಸ್ಸಾಗುತ್ತೆ. ದುಷ್ಟ ಮನಸ್ಸಾದಾಗ ನಮ್ಮಲ್ಲಿ ಅಲಸ್ಯ ತುಂಬಿಕೊಳ್ಳುತ್ತೆ. ಅಲಸ್ಯ ಅಂತಂದಾಗ, ಹೇಯ್ ನೀನು ದೇವರಿಗೆ ಪೂಜೆ ಮಾಡಯ್ಯ, ಮಾಡ ಹೋಗ, ನೀನು ಮಾಡ್ಕೊ ಹೋಗ, ಧ್ಯಾನ ಮಾಡಯ್ಯ, ನನಗೆ ಬೇಕಾಗಿಲ್ಲ ಅದು, ನನಗದು ಇಂಟ್ರೆಸ್ಟ್ ಇಲ್ಲ. ಓಲಿ ಶಿವಯೋಗ ಮಾಡಯ್ಯ, ಬೇಕಾಗಿಲ್ಲ. ಒಂದು ದಾನ ಧರ್ಮ ಮಾಡಯ್ಯ, ನಾನು ಮಾಡೋದಿಲ್ಲ.
ಒಂದು ಒಳ್ಳೆ ಸತ್ಸಂಗ ಸೇರ್ಕೊಳ್ಳಯ್ಯ, ಸೇರ್ಕೊಳ್ಳೋದಿಲ್ಲ. ಒಳ್ಳೆಯವ್ರ ಜೊತೆ ಸೇರಯ್ಯ, ಸೇರೋದಿಲ್ಲ. ಎಲ್ಲದರಲ್ಲೂ ಕೂಡ ತಾತ್ಸಾರ ತಾತ್ಸಾರ ತಾತ್ಸಾರ. ಒಳ್ಳೆಯದನ್ನೆಲ್ಲ ತಾತ್ಸಾರ ಮಾಡ್ತಾನೆ. ಅದಕ್ಕೆ ತಾಮಸ ಗುಣ ಅಥವಾ ಆಲಸ್ಯ ಸ್ಟಾರ್ಟ್ ಆಗ್ಬಿಡ್ತದೆ. ಒಳ್ಳೆಯದ್ರ ಮೇಲೆಲ್ಲ ಆಲಸ್ಯ ಅವನಿಗೆ ಬೇಡದಾಗ್ಬಿಡ್ತದೆ. ಒಳ್ಳೆಯ ವಸ್ತುಗಳು ಏನೂ ಬೇಡ ಅವನಿಗೆ. ಯಾಕೆ ಅಂತಂದರೆ ಇಷ್ಟೆಲ್ಲ ಕೋಪ, ಕ್ರೋಧ, ದುರಾಸೆ, ಭ್ರಷ್ಟಾಚಾರ, ಅಹಂಕಾರ, ದುರ್ಬುದ್ಧಿ, ದುಷ್ಟ ಮನಸ್ಸು ಇಷ್ಟೆಲ್ಲ ಇಟ್ಕೊಂಡ ಮೇಲೆ ಏನಾಗುತ್ತೆ ಅಂತಂದರೆ ಅವನ ಚಿತ್ತ ವಿಕಲ್ಪ ಆಗುತ್ತೆ. ಯಾವ ನಿರ್ಧಾರಗಳು ಚೆನ್ನಾಗಿರಲ್ಲ ಅವನವು, ಯಾವ ನಿರ್ಧಾರಗಳು ಚೆನ್ನಾಗಿರಲ್ಲ. ಅವನ ಚಿತ್ತ ಮತ್ತು ಭಾವನೆ ಇವೆಲ್ಲವೂ ಕೂಡ ವಿಕಲ್ಪ ಆಗ್ತವೆ. ಇಷ್ಟು ಶತ್ರುಗಳನ್ನು ನಾವು ಒಳಗಡೆ ಇಟ್ಕೊಂಡ್ಬಿಟ್ಟು ಹೊರಗಡೆ ಶತ್ರುಗಳಿದ್ದಾರೆ, ಹೊರಗಡೆ ಶತ್ರುಗಳಿದ್ದಾರೆ ಅಂತಂತಂದರೆ ಯಾರು ನಂಬೋ ಮಾತಿದು? ಅದಕ್ಕೆ BASAVANNA ನವರು ನಿಮ್ಮ ಅಂತರಂಗವನ್ನು ಶುದ್ಧಿ ಮಾಡ್ಕೊಳ್ಳಿ, ಅಂತರಂಗ ಶುದ್ಧಿ ನಂತರ ಬಹಿರಂಗ ಶುದ್ಧಿ. ಹೊರಗಡೆ ಅವ್ರಿಗೆ ಯಾರಿಗೂ ಬುದ್ಧಿ ಮಾತು ಹೇಳಕ್ಕೆ ಹೋಗ್ಬೇಡ್ರಿ, ಜಡ್ಜ್ಗಳ ಥರ. ನೀವು ಯಾರು ಜಡ್ಜಲ್ಲ. ನಿಮಗೆ ಜಗತ್ತನ್ನು ಚೆನ್ನಾಗಿ ನೋಡ್ಕೊಳ್ಬೇಕು ಅಂತಂದರೆ ನಿಮ್ಮ ಕಣ್ಣಲ್ಲಿರ್ತಕ್ಕಂಥ ಕಸ ಫಸ್ಟ್ ತೆಗಿರಿ ಅಂತಂದರೆ ಒಳಗಡೆ ನಿಮ್ಮ ಚಿತ್ತವನ್ನು ಶುದ್ಧಿ ಮಾಡ್ಕೊಳ್ಳಿ. ಅಂತರಂಗ ಶುದ್ಧಿ ನಂತರ ಬಹಿರಂಗ ಶುದ್ಧಿ. ಲೋಕದ ಡೊಂಕ ನೀವೇಕೆ ತಿದ್ದುವಿರಿ? ನೀವು ಯಾರಿಗೂ ಬುದ್ಧಿ ಹೇಳಕ್ಕೆ ಹೋಗ್ಬೇಡ್ರಿ. ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ. ಫಸ್ಟ್ ನೀವು ಸರಿ ಹೋಗ್ರಪ್ಪ. ನೀವು ಸರಿ ಹೋಗ್ದಲ್ಲಿ ಇನ್ನೊಬ್ರಿಗೆ ಬುದ್ಧಿ ಹೇಳಿದ್ರೆ ನಮ್ಮ ಕೂಡಲ ಸಂಗಮ ದೇವ ಒಪ್ಪೋದೇ ಇಲ್ಲ. ನೆರೆಮನೆಯ ದುಃಖಕ್ಕೆ ಅಳುವವರ ಮೆಚ್ಚ ನಮ್ಮ ಕೂಡಲ ಸಂಗಮ ದೇವ. ನೀವು ನಾಟಕ ಮಾಡೋಕ್ಕೆ ಹೋಗಬೇಡ್ರಿ. ನಿಮ್ಮದು ಅತಿಯಾದಂಥ ನಾಟಕ ಒಳ್ಳೆಯದಲ್ಲ. ಮೊದಲು ನೀವು ಸಮಾಜಕ್ಕೆ ಏನಾರ ಪರಿವರ್ತನೆ ಮಾಡ್ತೀವಿ ಅನ್ನುವಂತಹ ಮನಸ್ಸಿದ್ರೆ ಮೊದಲು ನಿಮ್ಮ ಅಂತರಂಗವನ್ನು, ನಿಮ್ಮ ಮನಸ್ಸನ್ನು, ನಿಮ್ಮ ಬುದ್ಧಿಯನ್ನು ಸರಿ ಮಾಡ್ಕೊಳ್ಳಿ. ಈ ದುರಾಸೆ, ಕೋಪ, ಈ ಕ್ರೋಧ, ಈ ವ್ಯಾಮೋಹ, ಈ ಭ್ರಷ್ಟಾಚಾರ ಇವೆಲ್ಲವನ್ನು ನೀವು ಬಿಟ್ಟಾಗ ಚಿತ್ತ ಶುದ್ಧಿ ಆಗುತ್ತೆ. ವಿಕಲ್ಪಗಳು ಆವಾಗ ಸಂಕಲ್ಪಗಳಾಗುತ್ತೆ. ವಿಕಲ್ಪಗಳು ಹೋಗಿ ಸಂಕಲ್ಪ, ಒಳ್ಳೆ ಸಂಕಲ್ಪಗಳಾದಂತಹ ಸಂದರ್ಭದಲ್ಲಿ ಅವನಿಗೆ ಆವಾಗ ಹೇಳ್ರಿ, ಶಿವಯೋಗ ಮಾಡ್ತೀನಪ್ಪ ಅಂದ್ರೆ ಹ್ಞೂ ಮಾಡ್ತೀನಿ. ಶಿವಜ್ಞಾನವನ್ನು ಸಂಪಾದನೆ ಮಾಡ್ತೀನಪ್ಪ, ಹೌದು ಶಿವಜ್ಞಾನ ನನಗೆ ಬೇಕಾಗಿದೆ ಅಂತಾನೆ. ಅದರಿಂದ ಆವಾಗ ಅವನಿಗೆ ಅಂಥ ಜ್ಞಾನ ಬಂದಾಗ ಅವನನ್ನು ನಾವು ಏನು ಬೇಕಾದರೂ ತಿದ್ದಬೋದು. ಅದರಿಂದ ಯಾರಿಗೆ ಆಗಲಿ ಈ ಜಗತ್ತಿನ ನಶ್ವರತೆ ಗೊತ್ತಾಗಬೇಕು. ಈ ಜಗತ್ತು ಒಂದಿನ ಹಾಳಾಗ್ತದೆ, ನಾನು ಒಂದಿನ ನಾಶ ಆಗ್ತೀನಿ ಅಂತಕ್ಕಂಥ ನಶ್ವರತೆ ಯಾವುದೂ ಪರ್ಮನೆಂಟ್ ಅಲ್ಲ ಯಾರಿಗೂ. ನಾವ್ಯಾರೂ ಇಲ್ಲಿ ಪರ್ಮನೆಂಟಾಗಿರೋದಿಲ್ಲ. ಇರೋ ವರ್ಷ ದಿನ ಇರ್ತೀವಿ, ಅವನು ಕರೆದಿದ್ದ ದಿನ ನಾವು ಹೋಗ್ತೀವಿ. ಇದು ನಮ್ಗೆ ಯಾವುದೂ ಕೂಡ ನಮ್ಮದಲ್ಲ, ಇದು ಯಾವುದು ನಮ್ಮ ಹಿಂದೆ ಬರೋದಿಲ್ಲ ಅನ್ನುವಂತಹ ವಿಚಾರ ಯಾರಿಗೆ ತಿಳಿತದೋ ಅವನಿಗೆ ಆವಾಗ ವಿರಕ್ತಿ ಬರ್ತದೆ.
ಎಲ್ಲದರಲ್ಲೂ ಇರ್ತಾನೆ, ಶ್ರೀಮಂತಿಕೆಯಲ್ಲಿರ್ತಾನೆ, ಬುದ್ಧಿವಂತಿಕೆಯಲ್ಲಿರ್ತಾನೆ, ಶಿವಯೋಗದಲ್ಲಿರ್ತಾನೆ, ಎಲ್ಲದರಲ್ಲೂ ಇರ್ತಾನೆ. ಇದ್ದರೂ ಇಲ್ಲದಂತೆ ವಿರಕ್ತಿನಲ್ಲಿರ್ತಾನೆ. ವಿರಕ್ತಿ ಅಂತಂದರೆ ವೈರಾಗ್ಯದಲ್ಲಿರ್ತಾನೆ, ವೈರಾಗ್ಯ ತಾಳಿರ್ತಾನೆ. ವೈರಾಗ್ಯ ತಾಳಿರ್ತಾನೆ ಅಂತಂತಂದರೆ ಎಲ್ಲವನ್ನು ಬಿಟ್ಟಿರ್ತಾನೆ ಅಂತಲ್ಲ, ಯಾವುದನ್ನು ಅಂಟಿಸ್ಕೊಳ್ದಲ್ಲೇನೆ ಎಲ್ಲದ್ರ ಜೊತೆಯಲ್ಲಿ ಸಿರಿ ಸಂಪತ್ತು ಭೋಗ ವೈಭೋಗ್ಯ ಎಲ್ಲದರಲ್ಲೂ ಕೀರ್ತಿ ಗೀರ್ತಿ ಎಲ್ಲದರಲ್ಲೂ ಇದ್ರೂ ಕೂಡ ಇಲ್ಲದಂತೆ ವೈರಾಗ್ಯವನ್ನು ತಾಳಿರ್ತಾನೆ. ಆವಾಗ ನಮಗೆ ಎಲ್ಲರೂ ಬಂಧುಗಳಾಗ್ತಾರೆ. ಇಂತಹ ಒಂದು ಸದ್ಗುಣಗಳು ಬಂದಾಗ ಜಗತ್ತೇ ನಮಗೆ ಬಂಧುಗಳಾಗ್ತಾರೆ. ಶತ್ರುಗಳು ಅಂತಕ್ಕಂಥದ್ದು ಒಳಗಡೆ ಇರ್ತಕ್ಕಂಥ ಶತ್ರುಗಳು ನಾಶ ಆಗಿರ್ತಾರೆ. ಆವಾಗ ಹೊರಗಡೆ ಇರ್ತಕ್ಕಂಥ ಎಲ್ಲ ಬಂಧುಗಳು ಮತ್ತಷ್ಟು ನಮ್ಮ ಆತ್ಮೀಯ ರಕ್ತ ಸಂಬಂಧಗಳ ರೀತಿಯಲ್ಲಿ ನಮ್ಮನ್ನು ಪ್ರೀತಿ ಮಾಡ್ತಾರೆ. ಆದ್ದರಿಂದ ನಮಗೆ ಯಾವುದೇ ಒಬ್ಬ ಮನುಷ್ಯನಿಗೆ ಹೊರಗಡೆ ಶತ್ರುಗಳಿಲ್ಲ, ಒಳಗಡೆ ಶತ್ರುಗಳಿದ್ದಾರೆ. ಆ ಶತ್ರುಗಳನ್ನು ನಾವು ಗೆದ್ದರೆ ನಾವು ಲೋಕವನ್ನೇ ಜಗತ್ತನ್ನೇ ನಾವು ಗೆದ್ದಂಗಾಗುತ್ತೆ ಅಂತಕ್ಕಂಥದ್ದನ್ನು ನಮ್ಮ ಬಸವಾದಿ ಶಿವಶರಣರು ಹೇಳಿದ್ದಾರೆ. ಆದ್ದರಿಂದ ನಮ್ಮ ಒಳಗಿನ ಶತ್ರುಗಳ ಬಗ್ಗೆ ಎಚ್ಚರಿಕೆ ಇರಲಿ ನಮಗೆಲ್ಲ.
ಇನ್ನೂ ಹಲವಾರು ಕುತೂಹಲಕಾರಿ ಪ್ರಶ್ನೆಗಳಿಗೆ ಉತ್ತರವನ್ನು ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ.